ಜೆಕರಿಯ ಎಂಟು ಪದ್ಯ ಹದಿನಾರು ನಾವು ಹೀಗೆ ಓದುತ್ತೇವೆ, ನೀವು ಮಾಡಬೇಕಾದವುಗಳು ಇವು. ಒಬ್ಬರಿಗೊಬ್ಬರು ಸತ್ಯವನ್ನು ಮಾತನಾಡಿರಿ. ನಿಮ್ಮ ಬಾಗಿಲಲ್ಲಿ ಸತ್ಯವಾದ ಮತ್ತು ಶಾಂತಿಗೆ ಕಾರಣವಾಗುವ ತೀರ್ಪುಗಳನ್ನು ನೀಡಿರಿ. ಎಂದಿಗೂ ಕೆಟ್ಟ ವ್ಯವಹಾರ ಮಾಡಬೇಡಿ. ಯಾವಾಗಲೂ ಸತ್ಯವನ್ನು ಮಾತನಾಡಿರಿ. ನೀವು ಸುಳ್ಳು ಹೇಳುವ ಯಾವುದೇ ವ್ಯವಹಾರವು ಎಂದಿಗೂ ಯಶಸ್ವಿಯಾಗುವುದಿಲ್ಲ. ಇತರರನ್ನು ಎಂದಿಗೂ ಮೋಸಗೊಳಿಸಬೇಡಿ. ದೇವರ ಉಪದೇಶವನ್ನು ಎಂದಿಗೂ ತ್ಯಜಿಸಬೇಡಿ. ನಾವು ಇದನ್ನು ಈಗಾಗಲೇ ದ್ವಿತೀಯೋಪದೇಶ ಇಪ್ಪತ್ಮೂರು ಪದ್ಯ ಹದಿನಾಲ್ಕರಲ್ಲಿ ಕೇಳಿದ್ದೇವೆ. ನಿಮ್ಮ ವ್ಯವಹಾರದಲ್ಲಿ, ನಿಮ್ಮ ಕೆಲಸದಲ್ಲಿ, ನಿಮ್ಮ ಮನೆಯ ಯಾವುದೇ ವಿಷಯದಲ್ಲಿ ಅಶ್ಲೀಲ ಅಥವಾ ಅಶುದ್ಧವಾದದ್ದೇನಾದರೂ ಇದ್ದರೆ ದೇವರ ಸಾನ್ನಿಧ್ಯವು ಆ ಮನೆಯಿಂದ ಹೊರಟು ಹೋಗುತ್ತದೆ. ಆಮೇಲೆ ಅಲ್ಲಿ ಕೇವಲ ಶೈತಾನ ಮಾತ್ರ ಇರುತ್ತದೆ ಮತ್ತು ಅದು ನಿಮ್ಮನ್ನು ನಾಶ ಮಾಡಲು ಖಚಿತಪಡಿಸುತ್ತದೆ. ನೀವು ಎಲ್ಲ ಹಣವನ್ನು ಕಳೆದುಕೊಳ್ಳುತ್ತೀರಿ, ಏಕೆಂದರೆ ನಿಮ್ಮ ಕಂಪನಿ ಮತ್ತು ನಿಮ್ಮ ನಂಬಿಕೆ ಯೇಸು ಕ್ರಿಸ್ತನಲ್ಲಿ ಇಲ್ಲ. ನೀವು ದುಷ್ಟನನ್ನು ನಂಬುತ್ತಿದ್ದೀರಿ ಮತ್ತು ನೀವು ಹೇಳುತ್ತೀರಿ, ದುಷ್ಟನೊಂದಿಗೆ ಸೇರಿದರೆ ಮಾತ್ರ ನಿಮ್ಮ ವ್ಯವಹಾರ ಯಶಸ್ವಿಯಾಗುತ್ತದೆ. ಇದು ಶೈತಾನನು ಜಗತ್ತಿಗೆ ಸುಳ್ಳು ಹೇಳುವ ವಿಧಾನ. ಈಗ ನಾವು ಒಂದು ಹಂತಕ್ಕೆ ಬಂದಿದ್ದೇವೆ. ನೀವು ಒಳ್ಳೆಯವರಾಗಿದ್ದರೆ ಯಶಸ್ವಿಯಾಗಲು ಸಾಧ್ಯವಿಲ್ಲ ಎಂದು ನೀವು ಯೋಚಿಸುತ್ತೀರಿ. ನನ್ನ ಪ್ರಿಯ ಸಹೋದರರು ಮತ್ತು ಸಹೋದರಿಯರೇ, ಸತ್ಯವಾಗಿರುವುದರಿಂದ ವಿಪತ್ತಾಗಿದ್ದರೆ ದೇವರ ಸಮೀಪ ಸಂತರಾಗುತ್ತೀರಿ. ನೀವು ಶಾಶ್ವತ ಜೀವನಕ್ಕೆ ಪ್ರವೇಶಿಸುತ್ತೀರಿ.